ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ ಇವರು ಮಿಮ್ಸ್ನ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ವಿಶ್ವ ರಕ್ತದಾನಿಗಳ ದಿನ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಅಭಿಯಾನ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಮಿಮ್ಸ್ನ ಎರಡನೇ ಮಹಡಿಯಲ್ಲಿ ನಡೆಸಲಾಯಿತು. ಶಿಬಿರಕ್ಕೆ ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ಹಿಂದಿನಿಂದಲೂ ಅಗತ್ಯವಿರುವವರಿಗೆ, ಅಪಘಾತಕ್ಕೆ ಒಳಗಾದವರಿಗೆ, ಹೆರಿಗೆಗಾಗಿ ಬಂದಿರುವಂತಹ ಸ್ತ್ರೀಯರಿಗೆ, ಶಸ್ತ್ರಚಿಕಿತ್ಸೆಗೆ ಒಳಗಾಗುವಂತವರಿಗೆ ಹಾಗೂ ಇತರೆ ವೈದ್ಯಕೀಯ ಸಮಸ್ಯೆಗಳಿಗಾಗಿ ಅಗತ್ಯವಿರುವವರಿಗೆ ರಕ್ತದ ಅತ್ಯವಶ್ಯಕ ಇದ್ದು, ಇಂಥವರ ಸಂಬಂಧಿಗಳು ರಕ್ತದ ಬೇಡಿಕೆಯೊಂದಿಗೆ ರಕ್ತ ನಿಧಿಗಳಿಗೆ ಭೇಟಿ ನೀಡಿದಾಗ ಅವರ ಕಡೆಯವರು ರಕ್ತ ನೀಡಿದರೆ ಮಾತ್ರ ರಕ್ತ ನೀಡುತ್ತೇವೆ ಎಂಬ ನಿಯಮ ಬಾಹಿರ ವಿಧಾನಕ್ಕೆ ಕೊನೆ ಹೇಳಬೇಕು. ಹಾಗೂ ನಮ್ಮ ಜಿಲ್ಲೆಯಲ್ಲಿನ ರಕ್ತ ನಿಧಿಯಲ್ಲಿ ಹಾಗೂ ತಾಲೂಕುಗಳ ರಕ್ತ ಸಂಗ್ರಹಣಾ ಘಟಕಗಳಲ್ಲಿ ಅಗತ್ಯಕ್ಕೆ ತಕ್ಕಂತೆ ಸದಾಕಾಲ ರಕ್ತ ಲಭ್ಯವಿರಬೇಕು. ಈ ರೀತಿ ಆಗಬೇಕು ಅಂದ್ರೆ ಹಾಗೂ ಈ ನಿಟ್ಟಿನಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯು ಇತರ ಜಿಲ್ಲೆಗಳಿಗಿಂತ ಉನ್ನತ ಮಟ್ಟದಲ್ಲಿ ರಕ್ತದ ಅಗತ್ಯಕ್ಕನುಗುಣವಾಗಿ ಪೂರೈಸಲು ಜಿಲ್ಲೆಯಾದ್ಯಂತ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ಅಂದರೆ ಹದಿನೆಂಟರಿಂದ ಅರವತ್ತೈದು ವಯೋಮಾನದ ಪುರುಷರು ವರ್ಷಕ್ಕೆ ನಾಲ್ಕು ಬಾರಿ ಹಾಗೂ ಸ್ತ್ರೀಯರು ವರ್ಷಕ್ಕೆ ಮೂರು ಬಾರಿ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಜಿಲ್ಲೆಯನ್ನ ದೇಶದಲ್ಲಿಯೇ ಮಾದರಿ ಜಿಲ್ಲೆಯನ್ನಾಗಿಸಬೇಕು ಎಂದರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಶೇಕಡ ಎಪ್ಪತ್ತರಷ್ಟು ರಕ್ತದಾನ ಶಿಬಿರಗಳಿಂದ ಬ್ಲಡ್ ಪೂರೈಕೆ ಆಗ್ತಾಯಿದೆ ನಮ್ಮ ರಕ್ತನಿಧಿಗೆ. ಇನ್ನು ಶೇಕಡ ಮೂವತ್ತರಷ್ಟು ಭಾಳ ಕೊರತೆ ಆಗ್ತಾಯಿದೆ. ಯಾರಿಗಾದರೂ ನಾವು ಪೇಷಂಟ್ ಕಡೆಗೆ ಒತ್ತಡ ಹಾಕಿ ನೀವು ಸಬ್ಸ್ಟಿಟ್ಯೂಟ್ ಕೊಟ್ಟರೆ ನಾವು ನಿಮಗೆ ಬ್ಲಡ್ ಕೊಡ್ತೀವಿ ಅನ್ನೋ ಒಂದು ಮಾತು ಕೇಳಿಬರ್ತಾ ಇತ್ತು. ಇದನ್ನು ತಪ್ಪಿಸಬೇಕು. ನಮ್ಮ ಬ್ಲಡ್ ಬ್ಯಾಂಕ್ನಲ್ಲಿ ಯಾವುದೇ ಕಾರಣಕ್ಕೆ ಶೇಕಡ ನೂರಕ್ಕೆ ನೂರರಷ್ಟು ಆ ರೀತಿ ಒತ್ತಡಗಳನ್ನು ಪೇಷಂಟ್ ಕಡೆಯವರಿಗೆ, ಅವರ ರಿಲೇಟಿವ್ಸ್ಗೆ ಕೊಡಬಾರ್ದು. ನಮ್ಮ ರಕ್ತನಿಧಿಯಿಂದಲೇ ಉಚಿತವಾಗಿ ಕೇಳಿದ ತಕ್ಷಣ ಬ್ಲಡ್ಡನ್ನು ಪೂರೈಕೆ ಮಾಡಿ ಯಶಸ್ಸನ್ನು ಸಾಧಿಸಬೇಕು. ಆರೋಗ್ಯ ಕ್ಷೇತ್ರದಲ್ಲಿ ಮಂಡ್ಯ ಜಿಲ್ಲೆ ಅದರಲ್ಲಿ ವಿಶೇಷವಾಗಿ ರಕ್ತದಾನ ಪೂರೈಕೆಯಲ್ಲಿ ಪ್ರಥಮ ಸ್ಥಾನ ನಿಲ್ಲಬೇಕು ಅಂತೇಳಿ ಭಾಳಷ್ಟು ದಿನಗಳಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ರಕ್ತದಾನ ಮಾಡೋದು ಒಂದು ಶ್ರೇಷ್ಠದ ಶ್ರೇಷ್ಠ ಕೆಲಸ ಅನ್ನೋದು ಜನರಿಗೆ ಅರಿವಾಗುತ್ತೆ. ರಕ್ತದಾನ ಮಾಡೋದ್ರಿಂದ ಅವರ ಆರೋಗ್ಯವೂ ಕೂಡ ವೃದ್ಧಿ ಆಗುತ್ತೆ. ಮತ್ತು ಜನರಲ್ಲಿರುವಂಥ ಒಂದು ಭಯ ಏನಿದೆ, ನಾನು ರಕ್ತದಾನ ಮಾಡಿಬಿಟ್ರೆ ವೀಕ್ ಆಗ್ತೀನಿ ಮತ್ತು ಅಂತೇಳಿ ಏನು ಭಯ ಇದೆ, ಅದು ನಿವಾರಣೆ ಆಗುತ್ತೆ. ಮತ್ತು ಇತ್ತೀಚೆಗೆ ನಾನು ಗಮನಿಸಿರೋ ಹಾಗೆ ನಮ್ಮ ಮಂಡ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನ ಆವರಣದಲ್ಲಿ ಭಾಳಷ್ಟು ರೋಗಿಗಳು ಎಲ್ಲ ಯಂಗ್ಸ್ಟರ್ಸು, ಹತ್ತತ್ರ ಮೂವತ್ತು ನಲವತ್ತರ ವಯೋಮಾನದ ಪೇಷಂಟ್ಗಳೇ ಜಾಸ್ತಿ ಬರ್ತಾ ಇದ್ದಾರೆ. ಮತ್ತು ಅದು ಹೆರಿಗೆಗೆ ಬರ್ಬೋದು, ಆಪ್ರೇಷನ್ಗೆ ಬರ್ಬೋದು, ಬೇರೆ ಬೇರೆ ಉದ್ದೇಶಗಳಿಗೆ ಬರ್ಬೋದು, ಶಸ್ತ್ರಚಿಕಿತ್ಸೆಗೆ. ಆವಾಗ ಬ್ಲಡ್ ಕೊಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ದೃಷ್ಟಿಯಿಂದ ನಾನು ವಿಶೇಷವಾಗಿ ನಮ್ಮ ಪ್ಯಾರಾಮೆಡಿಕಲ್ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಘಟಕಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ಭಾಳಷ್ಟು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ನಾನು ಅದರಲ್ಲಿ part and parcel of the officer ನೋಡ್ತಾ ಇದ್ದೇನೆ. ಇಡೀ ಜಿಲ್ಲೆಯಲ್ಲಿ ಇಂಥದ್ದೊಂದು ಕ್ಯಾಂಪ್ಗಳು ಆಗಿ ಇಡೀ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಬರಬೇಕು ಅಂತ ನಮ್ಮ ಆಸೆ ಇದೆ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಈ ಸಂದರ್ಭದಲ್ಲಿ ಮಾತನಾಡಿದ್ದು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಿಮ್ಸ್ ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಉದ್ದೇಶ ಅತಿ ಹೆಚ್ಚು ಬಾರಿ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದ ರಕ್ತದಾನಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಅತಿ ಉತ್ಸಾಹದಿಂದ ಭಾಗವಹಿಸುವಂತಹ ಮಿಮ್ಸ್ನ ಅರೆ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಅವರ ಬದ್ಧತೆ, ಸಮಾಜಕ್ಕೆ ಅಗತ್ಯವಿರುವ ರಕ್ತವನ್ನು ಪೂರೈಸಲು ಹಮ್ಮಿಕೊಳ್ತಾ ಇರುವಂತಹ ರಕ್ತದಾನ ಶಿಬಿರಗಳು ಹಾಗೂ ಇವರ ಸಮಾಜಮುಖಿ ಕಾರ್ಯ ನಿಜಕ್ಕೂ ಅನುಕರಣೀಯ. ಈ ರಕ್ತಕ್ಕೆ ಯಾವುದೇ ಪರ್ಯಾಯವಿಲ್ಲ. ಆದ್ದರಿಂದ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಆಗಮಿಸಿ ರಕ್ತದಾನ ಮಾಡಬೇಕು. ಆ ಮೂಲಕ ತಮ್ಮ ಆರೋಗ್ಯ ಹಾಗೂ ಸಮಾಜದ ಆರೋಗ್ಯ ಉತ್ತಮ ರೀತಿಯಲ್ಲಿ ಇರಿಸಿಕೊಳ್ಳಲು ಸಹಕರಿಸಬೇಕು ಅಂತ ತಿಳಿಸಿದರು.
ಇದು ನಿಜಕ್ಕೂ ತುಂಬ ಒಂದು ಸಂತೋಷದ ವಿಷಯ. ಸಮಾಜಕ್ಕೆ ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು ಈ ರಕ್ತ ರಕ್ತದಾನ. ಸೊ ಹಾಗಾಗಿ ಇಲ್ಲಿ ಯುವಕ ಯುವತಿಯರು ಇಷ್ಟು ಉತ್ಸಾಹದಿಂದ ಪಾಲ್ಗೊಂಡಿರೋದು ಅವರ ಒಂದು ಸಜ್ಜನಿಕೆಯನ್ನು ತೋರಿಸುತ್ತೆ. ಹಾಗೆ ಅವರು ತಮ್ಮ ವೃತ್ತಿಗೆ ಎಷ್ಟು ಡೆಡಿಕೇಟ್ ಆಗಿದ್ದಾರೆ, ಸಮಾಜಕ್ಕೆ ಎಷ್ಟು ಒಂದು ಗೌರವ, ಭಕ್ತಿ ಮತ್ತು ಎಷ್ಟು ಅದಕ್ಕೇನಾದರೂ ಒಂದು ಸಹಾಯ ಮಾಡಬೇಕು ಸಮಾಜಕ್ಕೆ ಅಂತ ಒಂದು ಕಳಕಳಿಯಿಂದ ಇಲ್ಲಿ ಭಾಗಿಯಾಗಿದ್ದಾರೆ. ಅದು ತುಂಬ ಸಂತೋಷ ಕೊಡುತ್ತೆ. ಹಾಗೆಯೇ ಈ ರಕ್ತ ಅನ್ನೋದು ತುಂಬ ಅವಶ್ಯಕತೆ ಇದೆ. ಏಕೆಂದರೆ ರಕ್ತಕ್ಕೆ ಪರ್ಯಾಯವಾಗಿ ಯಾವುದೇ ಒಂದು ಕೃತಕ ರಕ್ತ ಬಂದಿಲ್ಲದೆ ಇರೋದ್ರಿಂದ ರಕ್ತವನ್ನು ಔಷಧಿ ಅಂತ ತಿಳಿದು ಮ ಎಲ್ಲರೂ ಕೂಡ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಇದರಿಂದ ಲಕ್ಷಾಂತರ ಜನರ ಪ್ರಾಣ ಉಳಿದಿದೆ ಈ ರಕ್ತದಾನದಿಂದ.
ಕಾರ್ಯಕ್ರಮದಲ್ಲಿ ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಪ್ಯಾರಾಮೆಡಿಕಲ್ ಬೋಧಕರು ಮತ್ತು ರಕ್ತನಿಧಿ ಕೇಂದ್ರದ ವೈದ್ಯರುಗಳು, ಸಿಬ್ಬಂದಿಗಳು ಹಾಜರಿದ್ದರು.